ನಮಸ್ಕಾರ, ನಾನು ನವೀನ್. ಇದು first day first show Kannada. So Ibbani Tappida Giliyali trailer ನೋಡಿದ್ವಿ, ತುಂಬ ಚೆನ್ನಾಗಿದೆ. ಸೊ ಆ ಟ್ರೈಲರಲ್ಲಿ ಇರೋರು, ಸಿನಿಮಾದಲ್ಲಿ ಇರೋರು ಅಂಕಿತಾ ಮೇಡಮ್ ಇದ್ದಾರೆ. ಮೇಡಮ್ ನಮಸ್ತೆ, ಹೇಗಿದ್ದೀರಾ ಮೇಡಮ್?
ನಮಸ್ತೆ ನವೀನ್ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ.
ನಾನು ಆರಾಮಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ.
ಓಕೆ, ಹೆಂಗಿತ್ತು ಟ್ರೈಲರ್? ಅಂದರೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ನಿಮಗೆ.
ಹಾಂ,
ಏನಂದ್ರು ಎಕ್ಸ್ಪೆಷಲಿ ಏನು ಇಷ್ಟಪಡ್ತಾ ಇದ್ದಾರೆ ಎಲ್ಲರೂ?
ಅದೇ ಈಗ ಏನು ಗೊತ್ತಾ, ಅದನ್ನು ನೀವು ಹೇಳ್ತಿದ್ದೀರಲ್ವಾ, ಇದೇ ನಮಗೆ ಖುಷಿ ಮ್ಯಾಕ್ಸಿಮಮ್ ಸಿಗೋದು.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಕೆಲಸ ಮಾಡಿ ಏನಾದರೂ ಟ್ರೈಲರ್ ಲಾಂಚ್ ಆದಮೇಲೆ ಈಗ ಬೇರೆ ಸಿನಿಮಾಗಳ ಟ್ರೈಲರ್ ನೋಡಿದಾಗ ನಮ್ಗೆ ಅದ್ರ ಮೇಲೆ ಒಂದು ಅನಿಸಿಕೆ ಬರುತ್ತೆ.
ಹ್ಞೂ ಹ್ಞೂ
ಆದರೆ ನಮ್ಮದೇ ಸಿನಿಮಾದ ಬಗ್ಗೆ ನಮಗೆ ಗೊತ್ತಾಗೋದಿಲ್ಲ, ಗ್ರಹಿಸೋದಕ್ಕೆ ಆಗೋದಿಲ್ಲ.
ಹೌದು ಹೌದು. ಹ್ಞೂ ಹ್ಞೂ
ಸುತ್ತ ನಿಜವಾಗ್ಲೂ ರಿಯಾಕ್ಟ್ ಮಾಡ್ತಾ ಇದ್ದಾರಾ, ಮಾತಾಡ್ತಿದ್ದಾರಾ ಇದ್ರ ಬಗ್ಗೆ?
ಹ್ಞೂ ಹ್ಞೂ ಹ್ಞೂ
ಏ ನೀವೀಗ ಹೇಳಿದ್ರಿ ಅಲ್ವಾ ತುಂಬ ರೆಸ್ಪಾನ್ಸ್ ಬರ್ತಿದೆ ಅಂತ, ಖುಷಿ ಆಗುತ್ತಪ್ಪ, ಖುಷಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೇ ಥರ ಫಸ್ಟ್ ಡೇ ಫಸ್ಟ್ ಶೋ ಅಂತ ಏನು ಹೆಸರಿಟ್ಕೊಂಡಿದ್ದಾರೆ ಆ ಥರ ಎಲ್ಲರೂ ಹೆಸರಿಟ್ಕೊಂಡು ಸಿನಿಮಾ ರಿಲೀಸ್ ಆದಾಗ ಫಸ್ಟ್ ಡೇನೇ ಬಂದು ಸಿನಿಮಾ ನೋಡಲಿ ಅಷ್ಟೆ.
ಖಂಡಿತ ಮೇಡಮ್, ಖಂಡಿತ. ಇನ್ನೊಂದು, ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ಕೆಲವೊಂದು ಸಿನಿಮಾ ಟ್ರೈಲರ್ ಏನಾದ್ರು ಬಂದಾಗ ಒಂದು ಜನರ್ ಆಫ್ ಆಡಿಯನ್ಸ್ಗೆ ಇಷ್ಟ ಆಗುತ್ತೆ, ಒಂದು ಜನರ್ ಆಫ್ ಆಡಿಯನ್ಸ್ಗೆ ಇಷ್ಟ ಆಗಲ್ಲ.
ಹ್ಞೂ ಹೌದು. ಹ್ಞೂ ಹ್ಞೂ
ಬಟ್ ಇದು ಹಂಗಾಗಿಲ್ಲ. ಆಲ್ಮೋಸ್ಟ್ ನಾವು ಕಮೆಂಟ್ಸಲ್ಲೆಲ್ಲ ನೋಡಿದ್ರೆ ಅಥವಾ ಪರ್ಸ್ನಲಾಗಿ ಫ್ರೆಂಡ್ಸ್ ಅವರವರು ಕೇಳಿದ್ರೆ ಒಂದು ನೈಂಟಿ ನೈನ್ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಜನಕ್ಕೆ ಇಷ್ಟ ಆಗಿದೆ ಅಂತ ಹೇಳ್ಬೋದು.
ಸೊ ಸ್ವೀಟ್ yeah, very good, thank you ಎಲ್ರಿಗೂ thanks. ಯಾರೆಲ್ಲ ಹೇಳ್ತಿದ್ದೀರಾ ಸಿನಿಮಾದ ಬಗ್ಗೆ ಮಾತಾಡ್ತಿದ್ದೀರಾ, thank you. But ನೀವು ಹೇಳಿದ್ರಿ ಹೌದು, ಒಂದು ಜಾನರ್ಗೆ ಇಷ್ಟ ಆಗುವಂಥ ಚಿತ್ರ ಇದು ಅಲ್ಲ.
ಹ್ಞೂ
ಆಮೇಲೆ ಬಹಳ ದಿನಗಳಾದ ನಂತರ ಕನ್ನಡ ಚಲನಚಿತ್ರರಂಗದಲ್ಲಿ ನಮಗೆ ಬರ್ತಿರೋ ಅಂಥ ಡಿಫ್ರೆಂಟ್ ಕಥೆ ಅಂತ ಹೇಳ್ಬೋದು, ವಿಭಿನ್ನವಾಗಿದೆ.
ಹ್ಞೂ ಹ್ಞೂ
ಪ್ರೀತಿಯನ್ನು ಬೇರೆ ಬೇರೆ ರೀತಿಯಲ್ಲಿ ತೋರಿಸಿರುವಂಥ ಕಥೆ ಒಂದು ಕಡೆ ಆದರೆ, ಈಗಿನ ಕಾಲಕ್ಕೆ ಅನುಗುಣವಾಗಿ ನಾವು ಕೆ ಡ್ರಾಮಾ ಅಂತ ಮಾತಾಡ್ತೀವಿ ಅಲ್ಲ, ಕೆ ಡ್ರಾಮಾದ ಮೇಲೆ ಒಲವು ಆಸಕ್ತಿ ಜಾಸ್ತಿ ಇರೋರಿಗೆ ಇಷ್ಟ ಆಗುವಂಥ ಮೂವಿ.
ಹ್ಞೂ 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 ಹ್ಞೂ
ಯಾಕೆ ಅಂತಂದರೆ ಮೇಕಿಂಗ್ ಆಗಿದೆ, ನಮ್ಮನ್ನು ತೋರಿಸಿರೋ ರೀತಿ ಆಗಲಿ ಅಥವಾ ಲೊಕೇಶನ್ಗಳ ಬಗ್ಗೆ ಯೋಚನೆ ಮಾಡಿರೋದಾಗಲಿ, cinema, cinematography, music K drama ಥರ ನಿಮಗೆ ಕೇಳಿಸುತ್ತೆ.
ಹ್ಞೂ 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 ಹ್ಞೂ
ಆದರೆ ಕಥೆ ಹೇಗಿದೆ ಅಂತ ಹೇಳಿದ್ರೆ, ನಮ್ಮ ಕನ್ನಡ ಸಿನಿಮಾಗಳಲ್ಲಿ ಅಮೇರಿಕಾ ಅಮೇರಿಕಾ, ಅಮೃತವರ್ಷಿಣಿ ಭಾವನೆಗಳಿಗೆ ರಿಲೇಟ್ ಆಗೋ ಥರ, ಬಹುಶಃ ಈ ನೈಂಟೀಸ್ ಕಿಡ್ಸ್ ಮತ್ತು ಎರಡು ಸಾವಿರದ ಸ್ವಲ್ಪ ಮುಂಚೆನೇ ಹುಟ್ಟಿರೋ ಅಂಥ ಜನರಿಗೆ ಇಷ್ಟ ಆಗುವಂಥ ಕಥೆ ಇದೆ.
ಹ್ಞೂ ಹ್ಞೂ ಸೂಪರ್. ಅಂದರೆ ಇವತ್ತಿನವ್ರಿಗೆ ಇಷ್ಟ ಆಗಲ್ವಾ?
ಆಮೇಲೆ ನೀವು ಹೇಳು ಗೆಳತಿ ಹೇಳಿದ್ನಲ್ಲ, ಕೆ ಡ್ರಾಮಾ ರೂಪದಲ್ಲಿದೆ.
ಹಾಂ ಹಾಂ ಹಂಗೆ ಹಾಂ ಹಂಗೆ ನಮಗೆಲ್ಲ ಅವಾಗ ಹಾಂ ಹ್ಞೂ ಹ್ಞೂ
ಇವತ್ತಿನವ್ರಿಗೆ ಕೆ ಡ್ರಾಮಾದ ಇಷ್ಟ ಆಗುತ್ತೆ, ಇದಕ್ಕೆ ಹಿಂದಿನ ಜನರೇಷನ್ ಅವ್ರಿಗೆ ಕಥೆ ಓ ಸೂಪರ್ ಆಗಿದೆ ಅನ್ಸುತ್ತೆ. ಅದಕ್ಕೂ ಹಿಂದಿನ ಜನ್ರೇಷನ್ ಅವ್ರಿಗೆ ನೀವು ಹೇಳು ಗೆಳತಿ ನೋಡಿದ್ದೀರಾ, ನಿಮ್ಮ ಅಪ್ಪ ಅಮ್ಮಂಗೆ ನೀವು ಅದು ತೋರಿಸಿದ್ರೆ ಇಷ್ಟ ಆಗುತ್ತಲ್ವ ಅವ್ರಿಗೆ.
ಹ್ಞೂ ಇಷ್ಟ ಆಗುತ್ತೆ. ಓ ಹಂಗೆ.
ಹಾಂ, ಸೊ ಎಲ್ಲ ವರ್ಗದವ್ರಿಗೂ ಇಷ್ಟ ಆಗುವಂಥ ಸಿನಿಮಾ ಖಂಡಿತ.
ಹ್ಞೂ
ನೀವು ಕರೆಕ್ಟಾಗಿ ಹೇಳಿದ್ರಿ.
Super madam. ಈಗ ಅಂಕಿತ್ ಅವರು ಆ್ಯಂಕರ್ ಆಗಿದ್ದರು, ಟಿ ವಿಯಲ್ಲೆಲ್ಲ ಕಾಣಿಸ್ಕೊಂಡಿದ್ರು, ಈ ಕಡೆ ಸಿನಿಮಾನೂ ಮಾಡ್ತಾಯಿದ್ರು.
ಹ್ಞೂ
ಏನು ಮಾಡ್ಬೇಕಂತ ಆ್ಯಕ್ಚುಲಿ ಬಂದಿದ್ದು ನೀವು?
ನಾನು ಕಲಾವಿದ ಆಗಿರ್ಬೇಕಷ್ಟೆ.
ಓಕೆ.
ಅದು ಹಾಡಿನ ಮೂಲಕ ಆಗಿರಲಿ, ನೃತ್ಯದ ಮೂಲಕ ಆಗಿರಲಿ, I I I believe ದೇವರು ನನಗೆ ಕೊಟ್ಟಿರೋ ಅಂಥ ಈ ಒಂದು ಕಲೆ ಅನ್ನುವಂಥ ವಿಷಯ ಏನಿದೆ ಅದನ್ನು ಅವನಿಗೆ ಅರ್ಪಿಸ್ಬೇಕು ಅಷ್ಟೆ.
ಹ್ಞೂ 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 ಹ್ಞೂ
ಕಲಾ ಸೇವೆ ಅಂತ ಏನು ಹೇಳ್ತೀವಿ ಅಲ್ಲ, ನಿನ್ನ ಕಲೆ ಮೂಲಕ ನೀನು ಸೇವೆ ಮಾಡಿಬಿಡು ದೇವರಿಗೆ. ಯಾಕಂದರೆ ನಿನಗೆ ಪಾಪ ಅದನ್ನು ಅನುಗ್ರಹಿಸಿದಾನಲ್ವಾ, ನೀನು ಅದನ್ನ ಎಷ್ಟಾಗುತ್ತೋ ಅಷ್ಟು ಕೊಟ್ಬಿಡು.
ಹ್ಞೂ ಹ್ಞೂ
ಹಾಡ್ತೀಯಾ ಸರಿ ಹಾಡು, ಹಾಡುವಾಗಲೂ ದೇವ್ರನ್ನೇ ನೆನೆಸ್ಕೊ, ಆ್ಯಕ್ಟಿಂಗ್ ಮಾಡುವಾಗಲೂ ದೇವ್ರನ್ನೇ ನೆನೆಸ್ಕೊ, thanks ಹೇಳೋ ರೂಪದಲ್ಲಿ ನೀನು ಕೊಡು ಅಷ್ಟೆ.
ಹ್ಞೂ
ಆಮೇಲೆ ಪ್ರೇಕ್ಷಕರಲ್ಲೂ ಪ್ರೇಕ್ಷಕರೇ ದೇವರು, ಅಭಿಮಾನಿಗಳೇ ದೇವರು ಅಂತ ಅಣ್ಣವ್ರು ಹೇಳಿಲ್ವಾ, ಹಾಗೆ ಆ ದೇವ್ರಿಗೆ ನೀನು ಇದನ್ನು ಸಮರ್ಪಿಸ್ಬಿಡು ಅಷ್ಟೇ ಅಂತ.
ಹೌದು. ಹ್ಞೂ ಹ್ಞೂ
ಅಷ್ಟೇ, ಕಲಾವಿದ ಆಗಿರ್ಬೇಕಷ್ಟೆ, ಅದು ಏನಾದರೂ ಆಗಿರಲಿ ಮಾಡ್ತೀನಿ.
ನೀವು ದೇವ್ರನ್ನ ತುಂಬ ನಂಬ್ತೀರಾ ಹಂಗಾದ್ರೆ?
ಹೌದು, ನಂಬ್ತೀನಿ
ಹಾಂ ಹಾಂ ಇದಾನೆ ದೇವರು ನಿಮ್ಮ ಪ್ರಕಾರ?
ದೇವರಿದ್ದಾನೆ. ಅದಕ್ಕೆ ರೂಪ, ದೇವರಿಗೆ ಇದೇ ರೂಪ ಇದೆ ಅನ್ನೋದನ್ನ ನಾನು ಅಷ್ಟು ನಂಬೋದಿಲ್ಲ.
ಹ್ಞೂ
ಆದರೆ ಒಂದು ಆ ಶಕ್ತಿ ಅಂತ ಏನು ಹೇಳ್ತಾರಲ್ಲ, ನನ್ನಲ್ಲಿರೋ ಶಕ್ತಿ, ನಿನ್ನಲ್ಲಿರೋ ಶಕ್ತಿ, ನಾವು ಅಹಂ ಬ್ರಹ್ಮಾಸ್ಮಿ ಅಂತಲೇ ಅಂತೀವಿ.
ಹ್ಞೂ ಹ್ಞೂ ಹ್ಞೂ
ಶಂಕರಾಚಾರ್ಯರು ಹೇಳಿರೋದು ಅದ್ವೈತ ಇದ್ರಲ್ಲಿ ಮಾತಾಡಿದ್ರೆ, ಮಧ್ವಾಚಾರ್ಯರು ದ್ವೈತದ ಬಗ್ಗೆ ಮಾತಾಡಿದರೆ, ಸುಮ್ಮನೆ ಈ ಥರ ಎಲ್ಲ ಅವರು ಹೇಳೋದಿಲ್ಲ ನನ್ನ ಪ್ರಕಾರ.
ಹ್ಞೂ ಹ್ಞೂ
ಶಕ್ತಿ ಅನ್ನೋದು ಖಂಡಿತ ಇದೆ.
ಹ್ಞೂ
ಎನರ್ಜಿ ಎನರ್ಜಿ ಅಂತ ಹೇಳ್ತಾರೆ.
ಹ್ಞೂ
ಈಗಿನ ಕಾಲದ ಟ್ರೆಂಡ್ ಪ್ರಕಾರ ಮ್ಯಾನಿಫೆಸ್ಟೇಷನ್ನು, ವೈಬ್ರೇಷನ್ನು, ಗುಡ್ ವೈಬ್ಸ್ ಅಂತೆಲ್ಲ ನಾವೇನು ಮಾತಾಡ್ತೀವಿ, ಅದೆಲ್ಲ ಏನು ಶಕ್ತಿ ಅಷ್ಟೇ.
ಹೌದು ಹೌದು. ಹ್ಞೂ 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 ಹ್ಞೂ
ಆ ದೇವರನ್ನ ನಾನು ನಂಬ್ತೀನಿ.
ಸೂಪರ್. ನಿಮಗೆ ಅಂದರೆ ಯಾವ ಮೂಮೆಂಟಲ್ಲಿ ಲೈಫಲ್ಲಿ ಒಂದು ಮೂಮೆಂಟಲ್ಲಿ ತುಂಬ ದೇವ್ರಿಗೆ ಏನಾದರೂ ನೀವು ಕೇಳ್ಕೊಬೇಕು ಅಂತ ಅನ್ಸುತ್ತೆ, ಅಥವಾ ಅದ್ರ ಮೇಲೆ ನಾವು ತುಂಬ ಡಿಪೆಂಡ್ ಆಗಿರ್ತೀವಿ ಆಧ್ಯಾತ್ಮದ ಬಗ್ಗೆ ಮೇಲೆ, ಅಥವಾ ಯಾವ ಮೂಮೆಂಟಲ್ಲಿ ಆ ಥರ ತುಂಬ ಅನ್ನಿಸ್ತು ನಿಮಗೆ?
ಅಂದರೆ I think ತುಂಬ ವರ್ಷಗಳ ಹಿಂದೆ ಆ ಥರ ಕೇಳ್ಕೊತಿದ್ದೆ, ಹೀಗಾಗಬೇಕು ಹಾಗಾಗಬೇಕು, ಹಂಗೆ ಮಾಡಿಬಿಡು ಹೀಗೆ ಮಾಡಿಬಿಡು ಅಂತ.
ಹ್ಞೂ ಹ್ಞೂ
ಈಗ ನನ್ನ ಲೈಫಿಗೆ ನೀನೇನು ಕೊಟ್ಟಿದ್ಯಾ ಅದು ಆಲ್ರೆಡಿ ಎಲ್ಲ ಬರ್ದಿದೆ, ಅದನ್ನು ತಗೊಳ್ಳೋ ಅಂಥ ಚೈತನ್ಯ, ಅದನ್ನು ತಗೊಳ್ಳೋಂಥ ಶಕ್ತಿ ನನ್ನಲ್ಲಿದ್ದರೆ ಸಾಕು.
ಹ್ಞೂ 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 ಹ್ಞೂ
ದೇವರಿಗೆ I think ನಾನು ಬರೀ thanks ಹೇಳ್ತೀನಿ ಅಷ್ಟೆ. ಆಮೇಲೆ ಸರ್ವೇ ಜನ ಸುಖಿನೋ ಭವಂತು ಅಂತ ಏನು ಹೇಳ್ತಾರೆ, ಎಲ್ಲರೂ ಆರೋಗ್ಯವಾಗಿ ಖುಷಿಯಾಗಿ ಕ್ಷೇಮವಾಗಿಡಪ್ಪ.
ಹ್ಞೂ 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 ಹ್ಞೂ
ಅವ್ರವ್ರ ಜರ್ನಿ ಅವ್ರವ್ರು ಮಾಡ್ತಿರ್ತಾರೆ, ಅವ್ರವ್ರಿಗೆ ಅವ್ರವ್ರದ್ದೇ ಒಂದು ಹೊರೋ ಅಂಥ ಮೂಟೆ ಇರುತ್ತೆ.
ಹ್ಞೂ ಹೌದು.
ಆ ಮೂಟೆ ಹೊತ್ತು ಅದು ಕರ್ಮ ಧರ್ಮ ಅಂತ ಏನು ಮಾತಾಡ್ತೀವಿ, ಇದನ್ನು ಮುಗ್ಸೋದು ಅದನ್ನು ಮುಗ್ಸೋದು, ನನ್ನ ಲೈಫನ್ನು ಈ ಥರ ಬರ್ಕೊಟ್ಟಿದ್ಯಾ ನೀನು, ಅದನ್ನು ನಾನು ಖುಷಿಯಾಗಿ ತಗೊಳ್ಳೋವಂಥ ಒಂದು ಶಕ್ತಿ, ಸ್ವೀಕರಿಸೋವಂಥ ಶಕ್ತಿ ಕೊಡು ಅಷ್ಟೆ, ಅಷ್ಟೇ ಕೇಳ್ಕೊಳ್ಳೋದು.
ಹ್ಞೂ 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 ಮೇಡಮ್, ನಿಮಗೆ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಎಲ್ಲ ಸಿನಿಮಾಗೆಲ್ಲ ಹೆಂಗಿದೆ? ಅದ್ರ ಜೊತೆಗೆ ಏನಾದರೂ ರಿಸ್ಟ್ರಿಕ್ಷನ್ ಇದೆಯಾ ನೀವು ಈ ಥರ ಸಿನಿಮಾ ಮಾಡೋ? ರಿಸ್ಟ್ರಿಕ್ಷನ್ ಅನ್ನೋದಕ್ಕಿಂತ ನೀವು ಅಪ್ಪ ಅಮ್ಮಂಗೆ ತುಂಬ ಎಮೋಷನ್ನು, ಯಾವಾಗಲೂ ಅಕ್ಕ ತಂಗಿ ಎಲ್ಲ ಜೊತೆಗೆ ಇರ್ತೀರಾ, ಇಡೀ ಒಂಥರ ಏನು ನಿಮ್ಮ ಏನು ನಿಮ್ಮ ತಂಗಿ ಫ್ಯಾಮಿಲಿ ಡ್ರಾಮಾ ಅಂತ ಸಿನಿಮಾ ಮಾಡಿದ್ರೆ ಒಂದು ನಿಮ್ಮ ಮನೆ ಒಳಗೊಂದು ಫ್ಯಾಮಿಲಿ ಡ್ರಾಮಾ ನಡಿ ನಡೀತಾ ಇರುತ್ತೆ ಯಾವಾಗಲೂ.
ಹ್ಞೂ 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 ಹೌದು. ಅವಳೇ ನಮ್ಮ ಮನೆ ಡ್ರಾಮಾ ಕ್ವೀನ್.
ಸೊ ಹಂಗಾಗಿ ಆ ಥರದ್ದು ಇದ್ದಾಗ ಏನಾದರೂ ರಿಸ್ಟ್ರಿಕ್ಷನು ಆದರೆ ಅಥವಾ ನಿಮಗೆ ನೀವೇ ಒಂದು ಬೌಂಡ್ರಿ ಹಾಕ್ಕೊಂಡಿದ್ದೀರಾ, ನಾನು ಈ ಥರದ ಸಿನಿಮಾ ಮಾತ್ರ ಮಾಡಬೇಕು ಅಥವಾ ಏನಾದರೂ ಕ್ಯಾರೆಕ್ಟರು?
ಹ್ಞೂ ನಮ್ಮ ಮನೆಯವ್ರ ಪಾಪ ಯಾವ ಬೌಂಡ್ರಿನೂ ಹಾಕೋದಿಲ್ಲ. ಅಂದರೆ ನಮ್ಮ ಅಪ್ಪ ಅಮ್ಮ ನಿಜವಾಗ್ಲೂ ಹೇಳ್ತೀನಿ ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಞೂ
ನನಗಾದರೆ ನನ್ನ ತಂಗಿಗಾಗಲಿ, ನನ್ನ ನನ್ನ ಏನಂತಾರೆ, ನನ್ನ ನನ್ನ ತಂದೆ ತಾಯಿ ನನ್ನ ತಂಗಿನೇ ನನಗೆ ಪುಟ್ಟ ಪ್ರಪಂಚ.
ಹ್ಞೂ ಹ್ಞೂ
ಆ ಪುಟ್ಟ ಪ್ರಪಂಚದಲ್ಲಿ ನಾನು ತುಂಬ ಖುಷಿಯಾಗಿರೋದಕ್ಕೆ ಕಾರಣ ಅವ್ರು ಮೂರು ಜನನೇ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾವತ್ತೂ ಇದು ಮಾಡಬೇಡ, ಅದು ಮಾಡಬೇಡ, ಹೀಗೆ ಹಾಗೆ ಅಂತೆಲ್ಲ ಹೇಳಿಲ್ಲ. ನಿನಗಿಷ್ಟನಾ ನೀನು ಮಾಡು ಜೈ ಅಂದ್ಬಿಟ್ಟು ಬರೀ ಜೈ ಅನ್ನೋದಲ್ಲದೆ ನನ್ನ ಹಿಂದೆ ನಿಂತ್ಕೊಂಡು ಕೂಡ ಜೈಕಾರ ಹಾಕೋರು ಅವರು.
ಹ್ಞೂ
ನಾನು ಅಷ್ಟೇ ಇಂಥದ್ದೇ ಮಾಡಬೇಕು ಅನ್ನೋದಿಲ್ಲ. ಕೆಲವು ವಿಷಯಗಳಲ್ಲಿ ನಾನೇ ಅಷ್ಟು ಕಂಫರ್ಟಬಲ್ ಇರೋದಿಲ್ಲ.
ಹ್ಞೂ ಹ್ಞೂ
ನ ನಮ್ಮಮ್ಮ ಅಂತಾರೆ, ನೀನು ಏನಾದರೂ ಹಾಕೋ ಚೆನ್ನಾಗಿ ಕಾಣಿಸ್ತೀಯ ಕಂದ ಅಂತಾರೆ.
ಹ್ಞೂ
ನಾನು ಅಮ್ಮ ಅದೆಲ್ಲ ಅದೆಲ್ಲ ನಂಗೆ ಆಗೋದಿಲ್ಲ ಕಣಮ್ಮ, ಅಷ್ಟೆಲ್ಲ ಆಗೋದಿಲ್ಲ ನನಗೆ. ನಾನೇ ಕಂಫರ್ಟಬಲ್ ಇರೋದಿಲ್ಲ ಕೆಲವು ವಿಷಯಗಳಲ್ಲಿ.
ಹ್ಞೂ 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 ಹ್ಞೂ
ಈ ಥರ ಸೀನ್ಗಳಂತಂದರೆ ನನಗೆ I don't know, ನನಗೆ ಕಂಫರ್ಟಬಲ್ ಇರೋದಿಲ್ಲ.
ಹ್ಞೂ
ಇದು ನನ್ನ ಚಾಯ್ಸ್.
ಹ್ಞೂ ಹ್ಞೂ
ಆದರೆ ಬೌಂಡ್ರಿ ಹಾಕ್ಕೊಂಡು ಅಂಕಿತಾ ನೋಡು, ಇದನ್ನು ಮಾಡಬೇಡ, ಇದು ಆ ಥರದ್ದೆಲ್ಲ ಏನಿಲ್ಲ. ನನಗೆ ಆಗುತ್ತಾ ನಾನು ಮಾಡ್ತೀನಿ, ನನಗೆ ಆಗೋದಿಲ್ಲ ಅಂದರೆ ನಾನು ಅದನ್ನು ಮಾಡೋಕ್ಕೆ ಹೋಗಲ್ಲ ಅಷ್ಟೆ.
ಹ್ಞೂ ಹ್ಞೂ ಸೊ ಹಂಗೆ.
ನವೀನ್ ಅವರೇ ಏನು ಯೋಚನೆ ಮಾಡ್ತಿದ್ದೀರಾ?
ಇಲ್ಲ ಮೇಡಮ್. ಸೊ ಈಗ ರಕ್ಷಿತ್ ಶೆಟ್ಟಿ ಅವ್ರ ಬ್ಯಾನರು ಫಸ್ಟು ಮೀಟ್ ಮಾಡಿದ್ದು ಎಲ್ಲ ಹೆಂಗಿತ್ತು, ಏನಂದರು?
ಹ್ಞೂ ರಕ್ಷಿತ್ ಶೆಟ್ಟಿ ಸರ್ನ ನಾನು ಬಹುಶಃ ಈಗ ಟ್ರೈಲರ್ ಲಾಂಚಲ್ಲಿ ಐದನೇ ಬಾರಿ ಏನೋ ಸಿಗ್ತಾ ಇದ್ದೀನಿ ಅವ್ರಿಗೆ ಅಷ್ಟೇ.
ಹ್ಞೂ ಹ್ಞೂ
ಪ್ರೊಡ್ಯೂಸರ್ ಆಗಿ ದಿನಾ ಸೆಟ್ಟಿಗೆ ಬರೋದು, ದಿನಾ ಮೀಟ್ ಮಾಡೋದು, ಇದು ಚೆನ್ನಾಗಿ ನಡೀತಿದ್ಯಾ ಅದು ಚೆನ್ನಾಗಿ ನಡೀತಿದ್ಯಾ ಅಂತೆಲ್ಲ ಆ ಥರದ್ದು ಪಾಪ ಏನೂ ಮಾಡಿಲ್ಲ ರಕ್ಷಿತ್ ಶೆಟ್ಟಿ ಸರ್.
ಹ್ಞೂ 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 ಹ್ಞೂ
ನಮ್ಮನ್ನು ನಮ್ಮ ಪಾಡೆಗೆ ಬಿಟ್ಬಿಟ್ಟಿದ್ರು, ನಮ್ಮನ್ನು ನಂಬಿಟ್ಟಿದ್ರು.
ಹ್ಞೂ
ಸಿನಿಮಾ ಮಾಡ್ತಿದಾರಂತೆ ಈ ತಂಡ, ಮಾಡಲಿ, ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡ್ತೀನಿ ಅನ್ನೋ ಥರ ಪ್ರೊಡ್ಯೂಸರ್ ಅವರು.
ಹ್ಞೂ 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 ಹ್ಞೂ
ಭೇಟಿ ಮಾಡಿದಾಗ ಆಫ್ಕೋರ್ಸ್ ಖುಷಿ ಆಗುತ್ತೆ. ಅವ್ರನ್ನ ಸಿನಿಮಾದಲ್ಲಿ ನೋಡುವಾಗ ಅವ್ರ ಮೇಲೆ ಒಂದು ಆ ರಕ್ಷಿತ್ ಶೆಟ್ಟಿನ ಅಂತ ನೋಡ್ತೀವಿ ಅಲ್ವಾ, ಅದೇ ಬೇರೆ.
ಹ್ಞೂ ಹ್ಞೂ
ರಿಯಲ್ ಲೈಫಲ್ಲಿ ಸಿಕ್ಕಾಗ ಆದ ಅನುಭವನೇ ಬೇರೆ.
ಹ್ಞೂ ಹ್ಞೂ
ಒಳ್ಳೆ ಒಂದು ಈ ಪಾಸಿಟಿವಿಟಿ ಅಂತ ಹೇಳ್ತೀವಿ ಅಲ್ಲ, ಅದನ್ನು ಒಳಗಡೆ ಇರೋವಂಥ ಮನುಷ್ಯ.
ಹ್ಞೂ ಹ್ಞೂ
ಕಣ್ಣುಗಳು ತುಂಬ ಮಾತಾಡುತ್ತೆ ಅವ್ರ ಕಣ್ಣು. ನಾನು ಅವ್ರನ್ನ ನೋಡಿದಾಗ ಎಷ್ಟು ಒಳ್ಳೆ ಮನುಷ್ಯ ಇರ್ಬೋದಪ್ಪ ಇವರು ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಸಿನಿಮಾ ಗಿನ್ಮಾ ಎಲ್ಲ ಬಿಟ್ಬಿಡೋಣ, ಎಷ್ಟು ನಟ ಏನು ಪ್ರೊಡ್ಯೂಸರ್ ಅದು ಬಿಟ್ಬಿಡೋಣ, ಸಿಕ್ಕಾಗ ಒಳ್ಳೆ ಮನುಷ್ಯ ಅನ್ಸುತ್ತಪ್ಪ, ತುಂಬ ಆನೆಸ್ಟ್ ಆಗಿದ್ದಾರೆ ಅನ್ಸುತ್ತೆ.
ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಸಿನಿಮಾನ ತುಂಬ ಇಷ್ಟಪಡ್ತಾರಲ್ವ ಇವರು, ಹೆಂಗಾದ್ರೂ ಇರಲಿ, ಅದು ಇಬ್ಬನಿ ಆಗಲಿ ಆಗಿರಲಿ, ಸಪ್ತಸಾಗರ ಆಗಿರಲಿ, ಚಾರ್ಲಿ ಆಗಿರಲಿ, ಎಲ್ಲನೂ ಒಂದು ಸಿನಿಮಾ ರಂಗ, ಸಿನಿಮಾ ಪ್ರಪಂಚ ಅಂತ ಇಷ್ಟಪಡೋ ವ್ಯಕ್ತಿ.
ಹ್ಞೂ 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 ಹೌದು ಹೌದು.
ನೋಡಿದಾಗ ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ.
ಹ್ಞೂ
And I think he's a gem of a person. ನಾನು ಭೇಟಿ ಮಾಡಿರೋದು ಐದೇ ಬಾರಿ, ಆ್ಯಂಡ್ ಅದರಲ್ಲೂ ಹಾಯ್ ಸರ್, ನಮಸ್ತೆ ಸರ್ ಅಷ್ಟೇ ಮ್ಯಾಕ್ಸಿಮಮ್.
ಹ್ಞೂ ಹ್ಞೂ ಹಾಂ
ಮಾತುಕತೆ ಚರ್ಚೆ ಎಲ್ಲ ಆಡಿಲ್ಲ, ಬಟ್ ಆ ಒಂದು ಎನರ್ಜಿನ ಪಾಸ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಈ ಸಿನಿಮಾದ ಬಜೆಟ್ ಕೇಳಿದಾಗ್ಲೇ ಆಶ್ಚರ್ಯ ಆಯಿತು.
ಎಸ್. ಹ್ಞೂ ಹ್ಞೂ
ಹೊಸಬ ಹೊಸಬ ಒಬ್ಬ ಹೀರೋ, ನೀವು ಹೊಸಬ್ರೇನೆ, ಸೊ ಇವ್ರಿಗೆ ಆರೂವರೆ ಕೋಟಿ ಬಜೆಟ್ ಅಂದರೆ ಹತ್ತತ್ರ ಒಬ್ಬ ಸ್ಟಾರ್ ಬಜೆಟೇ ಆಯಿತು ಸಿನಿಮಾಗೆ.
ಅಪ್ಪ
ಸೊ ಅದು ನಿಮಗೆ ಹೆಂಗನ್ಸುತ್ತೆ ಅಂತ? ಏನೇ ಅಂದ್ರೂ ಆ ಫೇಸ್ ಇರುತ್ತಲ್ಲ, ಅದೇ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಇರುತ್ತೆ ಆ್ಯಕ್ಚುಲಿ ನಮ್ಮ ಸಿನಿಮಾ ಅನ್ನೋ ಥರದ್ದು.
ಖಂಡಿತ ಖಂಡಿತ. ಈಗ ಆರು ಕೋಟಿ ಆರೂವರೆ ಕೋಟಿ ಓವರ್ ಆಲ್ ಎಕ್ಸ್ಪೆನ್ಸಸ್ ಏನಾಗಿದೆ ನನಗೂ ಟ್ರೈಲರಲ್ಲೇ ಗೊತ್ತಾಗಿದ್ದು.
ಹಾಂ.
ನಿಮಗೆ ಯಾವಾಗ ಗೊತ್ತಾಯಿತು? ನಾನು ನಾನು ಹಾಂ ಅಯ್ಯೋ ಅಂಕಿತಾ ಅನ್ನೋ ಥರ ಆಗಿದ್ದು ನನಗೆ. ಬಟ್ ನನಗೆ ಇದು ನನ್ನ ಮೊದಲನೇ ಅನುಭವ ಆಗಿದ್ದಿದ್ರಿಂದ ನನ್ನ ನನ್ನ ತಲೆಯಲ್ಲಿ ಹೆಂಗೆ ಅಂದರೆ, ಆ ಸಿನಿಮಾಗಂದರೆ ಇಷ್ಟು ಖರ್ಚು ಮಾಡ್ತಾರೆ, ಎಷ್ಟು ಖರ್ಚು ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ಇದಕ್ಕೆ ನೂರು ರೂಪಾಯಿ ಆಗುತ್ತಾ ಸಾವಿರ ರೂಪಾಯಿ ಆಗುತ್ತಾ ಅದು ನನಗೆ ಗೊತ್ತಾಗಲ್ಲ.
ಹ್ಞೂ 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 ಹ್ಞೂ
ಆದರೆ ಖರ್ಚು ಮಾಡ್ತಿದ್ದಾರೆ ಸಿನಿಮಾಗೆ, ಓ ಕ್ಯಾಮ್ರಾಗಂದರೆ ಇಷ್ಟು ಖರ್ಚು ಮಾಡಬೇಕು, ಅದಕ್ಕಂದರೆ ಇಷ್ಟು ಖರ್ಚು ಮಾಡಬೇಕು, ಹ್ಞೂ ಹ್ಞೂ ಸರಿ ಸರಿ ಅನ್ನೋ ಥರನೇ ನಾನು ಹೋಗಿದ್ದು.
ಹ್ಞೂ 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 ಹ್ಞೂ
ಬಟ್ ಅದೊಂದು ದೊಡ್ಡ ಜವಾಬ್ದಾರಿ ಹೌದು.
ಹ್ಞೂ
ಈಗ ನೀವು ಆರೂವರೆ ಕೋಟಿ ಹಾಕಿ, ಒಂದು ಕೋಟಿ ಹಾಕಿ, ಹತ್ತು ಲಕ್ಷ ಹಾಕಿ, ದುಡ್ಡು ದುಡ್ಡೇ ಅಲ್ವಾ?
ಹ್ಞೂ ಹ್ಞೂ ಹೌದು.
ಒಂದು ಪ್ರೊಡ್ಯೂಸರು ಒಬ್ರನ್ನ ನಂಬಿ ಹಾಕ್ತಿದ್ದಾರೆ ಅಂತ ಅಂದರೆ ಅದಕ್ಕೆ ನಾವು ಕೊಡಬೇಕಾಗಿರೋ ಮರ್ಯಾದೆನೇ ಬೇರೆ ಬಿಡಿ.
ಹ್ಞೂ ಹ್ಞೂ ಹೌದು.
ನಾನು ಬೇರೆ ಕಡೆ ಎಲ್ಲ ಹೇಳ್ತೀನಿ, ಪ್ರೊಡ್ಯೂಸರ್ ಜಾಗ ಒಂಥರ ತಂದೆ ಜಾಗದ ಥರ.
ಹ್ಞೂ ಹ್ಞೂ
ನಮ್ಮ ಮನೇಲಿ ನಮ್ಮಪ್ಪ ದಿನಸಿ ತಂದು ಹಾಕಿದ್ರೇ ನಾವು ಊಟ ಮಾಡೋಕ್ಕಾಗೋದು.
ಹ್ಞೂ ಹ್ಞೂ
ಆ್ಯಂಡ್ ನಮ್ಮಪ್ಪ ಎಷ್ಟು ದುಡಿತಾರೆ, ನಮ್ಮಪ್ಪ ಬರೀ ನೂರು ರೂಪಾಯಿ ಮಾತ್ರ ದುಡಿತಾರೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಇಡೀ ಮನೆಗೆ ದುಡಿತಿದ್ದಾರಪ್ಪ ನಮ್ಮಪ್ಪ ಅನ್ನೋದು ಇಂಪಾರ್ಟೆಂಟು.
ಹೌದು.
ಆ ಥರ ನಿಂತ್ಕೊಂಡು ನಿಮಗೆ ಕಾಸ್ಟ್ಯೂಮ್ಗೆ ಎಷ್ಟು ಖರ್ಚಾಗುತ್ತೆ, ಟೆಕ್ನಿಕ್ ವಿಷಯಗಳಿಗೆ, ಕ್ಯಾಮ್ರಾಗೆ ಎಷ್ಟು ಖರ್ಚಾಗುತ್ತೆ, ಟೆಕ್ನಿಷಿಯನ್ಸ್ಗೆ ಎಷ್ಟು ಕೊಡಬೇಕು, ಆ್ಯಕ್ಟರ್ಸ್ಗೆ ಅಷ್ಟು ಕೊಡಬೇಕು, ಅವ್ರು ಊಟ ತಿಂಡಿ ನೋಡ್ಕೋಬೇಕು, ಈ ಕ್ಯಾಬ್ ಬುಕ್ ಮಾಡಬೇಕು, ಆ ಕ್ಯಾಬ್, ಇಷ್ಟೆಲ್ಲ ಜವಾಬ್ದಾರಿ ತೊಗೋಬೇಕಲ್ಲ ಒಬ್ಬರು ಅಲ್ಲ.
ಹ್ಞೂ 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 ಹೌದು.
ಅದು ಅಪ್ಪ ಯಾವಾಗಲೂ ಆಭಾರಿ, ನಿಜವಾಗ್ಲೂ ಖುಷಿ ಆಗುತ್ತೆ.
ಹ್ಞೂ
ಒಳ್ಳೇದಾಗಲಿ ಅಷ್ಟೇ ಅವ್ರಿಗೆ, ನಿಜವಾಗ್ಲೂ ಒಳ್ಳೇದಾಗಲಿ. ಅಂದರೆ ನೀವು ಪ್ಲೀಸ್ ಬಂದು ಎಲ್ಲರೂ ಥಿಯೇಟರಲ್ಲಿ ನೋಡಿ ಅಷ್ಟೇ ಸಿನಿಮಾ.
ಹ್ಞೂ ಮೇಡಮ್, ಈಗ ನೀವು ಆ, ಕಲೆನ ತುಂಬ ಇಷ್ಟಪಡೋರು, ಒಂದು ಕ್ಯಾರೆಕ್ಟರ್ನ ಸಿನಿಮಾನ ತುಂಬ ಇಷ್ಟಪಡೋರು.
ಹ್ಞೂ
ಸೊ ಈ ಕಡೆ ರೆಮ್ಯುನರೇಷನ್ ಅಂತ ಬಂದರೆ ಈ ಸಿನಿಮಾಗೆ ಆಗಿರ್ಬೋದು ಅಥವಾ ಯಾವುದೇ ಸಿನಿಮಾ, ಈ ಸಿನಿಮಾ ಅಂತಲೇ ತಗೋಣ, ಸದ್ಯ ನಡೀತಾ ಇರೋದ್ರಿಂದ ನೀವೇ ಇಷ್ಟು ಬೇಕು ಅಂತ ಕೇಳ್ತೀರಾ, ಅಥವಾ ಒಳ್ಳೆ ಕ್ಯಾರೆಕ್ಟರ್ ಬಂದರೆ ನೀವು ಕಮ್ಮಿಗೆ ಒಪ್ಕೊಂತೀರಾ, ಅಥವಾ ರಕ್ಷಿತ್ ಶೆಟ್ಟಿ ಅವರು ಅಂಕಿತಾ ಅವರಿಗೆ ಎಷ್ಟು ರೆಮ್ಯುನರೇಷನ್ ಕೊಟ್ಟರು ಏನು?
ಹ್ಞೂ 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 ಅದನ್ನು ನಾವು ಹೇಳಬೇಕಾ? ಆ್ಯಕ್ಚುಲಿ ಏನು ಹೇಳ, ನನಗೆ ಈ ದುಡ್ಡಿನ ವ್ಯವಹಾರದ ಮೇಲಿರೋ ಅರಿವು ತುಂಬ ಕಮ್ಮಿ.
ಅಲ್ಲ, ಒಂದು ಹಾಂ ಹ್ಞೂ ಹ್ಞೂ
ನನಗೆ ಈಗ ಏನಂದರೆ, ಈಗ ನನಗೆ ಮ್ಯಾಗಿ ತಿನ್ಬೇಕನ್ಸಿದ್ರೆ ಅಪ್ಪ ಹತ್ತು ರೂಪಾಯಿ ಕೊಡು ಅಂತೀನಿ, ಇವತ್ತಿಗೂ ನಾನು ಹಂಗೆ.
ಓಕೆ.
ಅಥವಾ ಈಗ ಹನ್ನೆರಡು ರೂಪಾಯಿ ಆಗಿದೆ ಅನ್ಸುತ್ತೆ ಪ್ಯಾಕೆಟು, ಅಂದರೆ ಹೇಳಿದ್ದು.
ಹಾಂ
ಮಸಾಲೆ ದೋಸೆ ತಿನ್ಬೇಕಂತಂದರೆ ಒಂದು ಅರವತ್ತು ರೂಪಾಯಿ ಆಗ್ಬೋದಾ ಅಥವಾ ತೊಂಬತ್ತು ರೂಪಾಯಿ ಆಗ್ಬೋದು ಈ ಹೋಟ್ಲಲ್ಲಿ, ಅಷ್ಟೇ ಇರೋದು ನನಗೆ.
ಹ್ಞೂ ಹ್ಞೂ ಹ್ಞೂ
ಈ ರೆಮ್ಯುನರೇಷನ್ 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 ವಿಚಾರದ್ದೇನಿದೆ ಅದೆಲ್ಲ ನಾನು ತಂದೆಗೆ ಬಿಟ್ಬಿಡ್ತೀನಿ.
ಹ್ಞೂ ಹ್ಞೂ
ಅಪ್ಪ ನೀ ಮಾತಾಡ್ಕೊ, ನಿನಗೇನು ಅನ್ಸುತ್ತೆ ನೀನು ಹೇಳು ಅಂತ.
ಹ್ಞೂ
ಈ ಫಿನಾನ್ಷಿಯಲ್ ವಿಷಯಗಳೆಲ್ಲ ನೋಡ್ಕೊಳ್ಳೋದು ನನ್ನ ತಂದೆ ಆಗಿರೋದ್ರಿಂದ ಅವ್ರು ಎಷ್ಟು ಕೊಟ್ಟರು, ಅದು ಕರೆಕ್ಟಾಗಿದೆಯಾ, ಅದು ಕರೆಕ್ಟಾಗಿಲ್ವಾ, ಈ ಒಂದು ಯೋಚನೆನೇ ನನಗಿಲ್ಲ.
ಹ್ಞೂ ಆದಷ್ಟು ಚಿಕ್ಕ ಹುಡುಗಿ ಥರ ಇರೋಕ್ಕೆ ಟ್ರೈ ಮಾಡ್ತೀರಾ? ಅಂದರೆ ಆರಾಮಾಗಿ, ಅಂದರೆ ನಾವು ಚಿಕ್ಕವರಿದ್ದಾಗ ತುಂಬ ಯೋಚನೆ ಮಾಡೋದು, ಯಾವುದಕ್ಕೆ ರೆಮ್ಯುನರೇಷನ್ ವಿಷಯನೇ ಬಂದ್ರೂ ಯಾವ್ದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಳಲ್ಲ, ನಮ್ಗೇನು ಕೊಟ್ಟಿರ್ತಾರೆ ಅಥವಾ ಏನಿರುತ್ತೆ ಅದ್ರಲ್ಲಿ ಖುಷಿ ಪಡ್ತೀವಿ ನಾವು.
ಅಂದರೆ ಹಾಂ ಹೌದು. ಹ್ಞೂ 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 ಅದು ನಿಜ.
ಆ ಥರದ್ದು ಇವಾಗ್ಲೂ ನೀವು ಪಾಲಿಸ್ತಾ ಇದ್ದೀರಾ? ಒಬ್ಬ ಆದಷ್ಟು ಚಿಕ್ಕ ಹುಡುಗಿ ಥರ ಇರೋಕ್ಕೆ ಟ್ರೈ ಮಾಡ್ತೀರಾ ಅಂತ.
ಅದು ಅದು ಪಾಲಿಸ್ತಿದ್ದೀನಿ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಅಫ್ಕೋರ್ಸ್ ಈಗ ಏನಂತಾರೆ, ಈಗ ಕಾಮರ್ಸ್ ಸ್ಟೂಡೆಂಟ್ಸ್ ಎಲ್ಲ ಅವ್ರನ್ನ ನೋಡಿದಾಗ ನನಗೆ ಹೆಮ್ಮೆ ಆಗುತ್ತೆ, ಏನು ಇವ್ರಿಗೆಲ್ಲ ಎಷ್ಟು ವಿಷಯ ಗೊತ್ತು, ಇದೇನೋ ಮಾಡ್ಬೇಕಂತ ಅದೇನೋ ಮಾಡ್ಬೇಕಂತ ಅಂತ.
ಹ್ಞೂ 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 ಹ್ಞೂ
ನನಗೆ ಮ್ಯಾಕ್ಸಿಮಮ್ ಹೇಳ್ತೀನಿ ಫೋನಲ್ಲಿ ಕ್ರೆಡಿಟು ಡೆಬಿಟು ಇಷ್ಟೇ ನನಗೆ ಅರ್ಥ ಗೊತ್ತಿರೋದು.
ಹಾಂ
ಕ್ರೆಡಿಟ್ ಅಂದರೆ ಬಂದಿದೆ, ಡೆಬಿಟ್ ಅಂದರೆ ಹೋಗಿದೆ, ಯಾವಾಗ ಏನು ಅದೆಲ್ಲ ಪಾಪ ನಮ್ಮ ಅಪ್ಪನೇ ಎಲ್ಲ ನೋಡ್ಕೋತಾ ಇರ್ತಾರೆ.
ಹ್ಞೂ
ಪಾಲನೆ ಮಾಡೋದಕ್ಕೆ ಪಾಲಿಸ್ಬೇಕು ಅಂತ ಏನಿಲ್ಲ. ಇದನ್ನ ಯಾಕೆ ಪಾಲಿಸ್ತಿದ್ದೀನಿ ಅಂದರೆ may be I am privilege, ನನ್ನ ತಂದೆ ಅದನ್ನೆಲ್ಲ ನೋಡ್ಕೋತಿದ್ದಾರೆ ಅಂತ.
ಹ್ಞೂ ಹ್ಞೂ
ಹಾಗಂತ ಲೌಕಿಕವಾಗಿ ನೀನು ಅದ್ರ ಬಗ್ಗೆ ಎಲ್ಲ ತಿಳ್ಕೋಬೇಕು. ಪ್ರತಿಯೊಬ್ಬರ ಜೀವನದಲ್ಲೂ ಒಂದೊಂದು ಸಂದರ್ಭದಲ್ಲಿ ನಿನಗೆ ಅದು ಬರುತ್ತೆ. ಕೆಲವ್ರಿಗೆ ತುಂಬ ಬೇಗನೆ ಹತ್ತೊಂಬತ್ತು ಹದಿನೆಂಟು ವಯಸ್ಸಿಗೆ ಮನೆ ಜವಾಬ್ದಾರಿ ತಗೊಳ್ಳೋ ಅಂಥ ವಿಷಯ ಬರುತ್ತೆ, ಅವ್ರು ಅದನ್ನು ತಿಳ್ಕೊಬೇಕು.
ಹ್ಞೂ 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 ಹ್ಞೂ
ಪಾಪ ಬೇರೆ ಆಪ್ಷನ್ ಇರೋದಿಲ್ಲ.
ಹ್ಞೂ
ಇನ್ನು ಕೆಲವ್ರಿಗೆ ಆ ಅವಶ್ಯಕತೆನೇ ಬರೋದಿಲ್ಲ, ಯಾವಾಗಲೂ ನೋಡ್ಕೊಳ್ಳೋದಕ್ಕೆ ಯಾರೋ ಇರ್ತಾರೆ.
ಹ್ಞೂ
ಇನ್ನು ಕೆಲವ್ರಿಗೆ ಸಡನ್ನಾಗಿ ಯಾವುದೋ ಒಂದು ಸಂದರ್ಭ ಬರುತ್ತೆ, ನಿನ್ನ ಹತ್ರ ಯಾರೂ ಇಲ್ಲ, ಅವಾಗ ನೀನು ಇಳಿಲೇಬೇಕು ಆ ಲೋಕಕ್ಕೆ.
ಹೌದು.
ಸದ್ಯಕ್ಕೆ ನನಗೆ ಆ ಲೋಕಕ್ಕೆ ಇಳಿದು ದುಡ್ಡು ವ್ಯವಹಾರ ಅದರದ್ದು ದೇವ್ರಿನ್ನೂ ನನಗೆ ಅದು ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
thank you ಅಂತ ಹೇಳ್ತೀನಿ ಅಷ್ಟೆ, ಅಪ್ಪ ನೋಡ್ಕೊಳ್ಳೋದೆಲ್ಲ.
ಈ ಸಿನಿಮಾದ ಕ್ಯಾರೆಕ್ಟರು ಈಗ ರಕ್ಷಿತ್ ಸರ್ ಅವರು ಸಿನಿಮಾ ಯಾವುದೇ ಮಾಡಿದ್ರು
ಹ್ಞೂ
ಫೀಮೇಲ್ ಕ್ಯಾರೆಕ್ಟರ್ಸು ತುಂಬ ಇಷ್ಟ ಆಗುತ್ತೆ ಮೇಡಮ್, ಹೈಲೈಟ್ ಆಗುತ್ತೆ, ಫೇಮಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕಿರಿಕ್ ಪಾರ್ಟಿಯಲ್ಲಿ ಸಾನ್ವಿ ಕ್ಯಾರೆಕ್ಟರ್ ಆಗಿರ್ಬೋದು, ಅಥವಾ ಈಗ ರೀಸೆಂಟಾಗಿ ಬಂದರೆ ಸಪ್ತಸಾಗರ ಕ್ಯಾರೆಕ್ಟ್ರಲ್ಲಿ ಪುಟ್ಟಿ ಕ್ಯಾರೆಕ್ಟರ್ ಆಗಿರ್ಬೋದು.
ಹ್ಞೂ ಪ್ರೀ ಹ್ಞೂ ಹ್ಞೂ
ಸೊ ತುಂಬ ಫೇಮಸ್ ಆದಂಥ ಕ್ಯಾರೆಕ್ಟರು.
ಹ್ಞೂ
ಈಗ ನಿಮ್ಮ ಕ್ಯಾರೆಕ್ಟರನ್ನು ಆ ಥರ ಆಗ್ಬೋದಾ? ಜನಕ್ಕೆ ಮನಸ್ಸಿಗೆ ಆ ಲೆವೆಲಿಗೆ ಇಷ್ಟ ಆಗ್ಬೋದಾ?
ಅದು ಜನರೇ ಡಿಸೈಡ್ ಮಾಡಬೇಕು.
ಹ್ಞೂ
ನಾನು ಒಂದು ಪಾತ್ರಕ್ಕೆ ಎಷ್ಟು ಮಾಡಬೇಕು ಅಷ್ಟು ಮಾಡಿದ್ದೀನಪ್ಪ.
ಹ್ಞೂ ಹ್ಞೂ
ಏನೇನು ಅಂದರೆ ನಾನು ನಮ್ಮ ನಿರ್ದೇಶಕರನ್ನು ಈ ಮೊಮೆಂಟಲ್ಲಿ ನಾನು ನೆನೆಸ್ಕೊಳ್ತೀನಿ.
ಹ್ಞೂ
ಆ ಪಾತ್ರವನ್ನು ಯಾವ ರೀತಿ ಪರಿಚಯ ಮಾಡ್ಕೋಬೇಕು, ಅದ್ರ ಪೋಷಣೆ ಹೇಗೆ ನಡಿಬೇಕು, ಯಾವ ಚೌಕಟ್ಟಲ್ಲಿ ಅವಳು ಇರ್ತಾಳೆ, ಯಾವ ರೀತಿ ಬದುಕನ್ನು ಬದುಕಿದಾಳೆ, ಈ ವಿಷಯ ಎಲ್ಲ ಏನಿದೆ ಅದನ್ನೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ನಾ ಚರ್ಚೆ ಮಾಡೋದಕ್ಕೆ ನಾನೇನು ದೊಡ್ಡ ಇದಲ್ಲ, ಅಂದರೆ ಹೇಳಿದ್ದು ಅವರು ಗುರುಗಳಾಗಿ ನನಗೆ ಹೇಳ್ಕೊಟ್ಟಿದ್ದಾರೆ, ಹಿಂಗೆ ಹಿಂಗೆ ಮಾಡ್ಬೇಕು ಅಂಕಿತಾ, ಅವಳು ಯಾಕೆ ಹಂಗೆ ಯೋಚನೆ ಮಾಡ್ತಾಳೆ ಅಂತ.
ಹ್ಞೂ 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 ಹ್ಞೂ
ನಾನು ಅವಾಗ ಅವಳು ಬಹುಶಃ ಹಿಂಗೆ ಯೋಚನೆ ಮಾಡ್ತಾಳನೋ ಹಂಗೆ ಯೋಚನೆ ಮಾಡ್ತಾಳನೋ ಈ ಥರ ಕೆಲಸ ಮಾಡಿದ್ದೀವಿ.
ಹ್ಞೂ ಹ್ಞೂ
ನಮ್ಮ ಯೋಚನೆಗಳಿಗೆ ಬೆಲೆ ಸಿಗುತ್ತೆ ಅಂದರೆ ಬಹುಶಃ ಪಾತ್ರ ವರ್ಕೌಟ್ ಆಗುತ್ತೆ ಪ್ರೇಕ್ಷಕರಿಗೆ.
ಹಾಂ ಹ್ಞೂ ಹ್ಞೂ
ಪ್ರೇಕ್ಷಕರಿಗೆ ಬಿಟ್ಬಿಡ್ತೀನಿ ಹಿಂಗೆ ಧಾರೆ ಇರೋ. <laughs>
ಸೂಪರ್. ಇನ್ನೊಂದು ನಿಮಗೆ ನಿಮ್ಮನ್ನು ತುಂಬ ಅಪ್ರಿಷಿಯೇಟ್ ಮಾಡಿದ್ದು ಕನ್ನಡ ಆಡಿಯನ್ಸು ನಿಮ್ಮ ಕನ್ನಡದ ಬಗ್ಗೆ ಮೇಡಮ್.
ಓಕೆ.
ಆ್ಯಂಕರಿಂಗ್ ಮಾಡ್ತಾ ಇದ್ದಾಗ ತುಂಬ ಜನ ಇಂಗ್ಲೀಷ್ ಬಳಸ್ತಾ ಇದ್ರು ಅಂತ ಇತ್ತು.
<laughs>
ಸೊ ನೀವು ತುಂಬ ಕನ್ನಡದಲ್ಲಿ ಮಾತಾಡ್ತೀರಾ ಒಂಥರ. ಈಗ ಹಿಂದೆ ಅಪರ್ಣ ಮೇಡಮ್ ಎಲ್ಲ ಮಾಡ್ತಾಯಿದ್ರು ಆ ಥರದ್ದು, ಅಂದರೆ ನೀಟಾಗಿ ಮಾಡ್ತಾರೆ ಅಂತ, ಅಂದರೆ ಬೇಡದೇ ಇರೋದನ್ನ ಮಾತಾಡಲ್ಲ, ಎಷ್ಟು ಬೇಕು ನೆಸೆಸಿಟಿ ಇದೆ ಅಷ್ಟು ಮಾತಾಡ್ತಾರೆ ಅನ್ನೋ ಥರದ್ದೆಲ್ಲ ಬಂತು.
ಅಪ್ಪ ನೀ ಹ್ಞೂ ಹ್ಞೂ ಹ್ಞೂ
ಸೊ ಅದು ಆ ಅಪ್ರಿಷಿಯೇಷನ್ಗೆ ಹೆಂಗೆ ಅನಿಸುತ್ತೆ ಅಥವಾ?
ಇಲ್ಲ, ಈ ಮೊಮೆಂಟಲ್ಲಿ ನೀವು ಅಪರ್ಣ ಮೇಡಮ್ ಹೆಸರು ತಗೊಂಡಿದ್ದಕ್ಕಿನ್ ತಗೊಂಡಿದ್ದಕ್ಕೆ ಹೇಳ್ತಾ ಇದ್ದೀನಿ. I think we missed a gem.
ಹ್ಞೂ ಹ್ಞೂ
ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದೊಳ್ಳೆ ಆ್ಯಂಕರ್ನ ಬೇಗ ಕಳ್ಕೊಂಬಿಟ್ವಿ ಅನ್ನೋ ಬೇಜಾರು ಇದೆ ಖಂಡಿತ. ಅದು ಬೇರೆ ಕಡೆ. ಕನ್ನಡ ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ ಅಷ್ಟೇ. ನೀನು ಹೇಗೆ ಕೈ ಮುಗಿತೀಯಾ ಅಂತ ಹೇಳಿದ್ರೆ ಅಚ್ಚುಕಟ್ಟಾಗಿ ಕನ್ನಡ ಮಾತಾಡಿ.
ಅಂದರೆ ಓ ಎಕ್ಸ್ಪೆಷಲಿ ಏನು ಗೊತ್ತಾ, ಓವರ್ ಆ್ಯಕ್ಟಿಂಗ್ ಮಾಡಲ್ಲ ಅಂಕಿತ್ ಅವರು ಅಂತ, ಆನ್ ಸ್ಟೇಜ್ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಇಷ್ಟಪಟ್ಟಿರೋದು.
ಹಾಂ, ಅದು ಅದೇನೋ ನಂಗೆ ಗೊತ್ತಿಲ್ಲ.
ಹ್ಞೂ
ನಂಗೆ ಗೊತ್ತಿಲ್ಲ, ನಾನು ಇರೋದೇ ಹಾಗೆ ಅನ್ಸುತ್ತೆ.
ಹ್ಞೂ
ಸ್ಟೇಜ್ ಮೇಲೆ ಇದ್ದಾಗ ಅದೊಂದು ಜವಾಬ್ದಾರಿ, ನೀನು ಸಾರಥಿ ಆಗಿರಬೇಕು ಕಾರ್ಯಕ್ರಮಕ್ಕೆ.
ಹ್ಞೂ
ಈಗ ನೋಡಿ, ಈಗ ನೀವು ನಾನು ಇಂಟರ್ವ್ಯೂ ತಗೋತಿದ್ದೀರಾ, ನೀವು ಹೆಂಗೆಂಗೋ ಆಡೋದಕ್ಕಾಗುತ್ತಾ?
ಹ್ಞೂ ಇಲ್ಲ.
ಇಂಟರ್ವ್ಯೂದು ಒಂದು ಡೆಕೋರಮ್ ಅಂತ ಇರುತ್ತೆ, ಅದ್ರ ಕೆಲಸ ಅದ್ರ ಶ್ರಮ ಅಂತ ಇರುತ್ತೆ.
ಹೌದು.
ಜೊತೆಗೆ ನೀನು ಕನ್ನಡದಲ್ಲಿ ಮಾತಾಡಬೇಕಾಗಿರೋದ್ರಿಂದ ಎಷ್ಟಾಗುತ್ತೋ ಅಷ್ಟು ಜನಕ್ಕೆ ನೀನು ಮುಟ್ಟಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಕನ್ನಡದ ಬಗ್ಗೆ ಕೇಳಿದ್ರಿ ಅಲ್ವಾ, ಕನ್ನಡ ಅನ್ನೋ ಒಂದು ಪದನೇ ಎಷ್ಟು ಚೆನ್ನಾಗಿದೆ.
ಹ್ಞೂ
ನಾನು ಹೇಳ್ದಲ್ಲ, ನಮ್ಮ ಮನಸ್ಸಿನ ಭಾಷೆ ಅದು.
ಹ್ಞೂ ಹ್ಞೂ
ಈಗ ಯಾರಿಗೋ ಏನೋ ಆಗ್ತಿದೆ ಅಂದಾಗ ನಮ್ಮ ಮನಸ್ಸಲ್ಲಿ ನಾವು ಮಾತಾಡ್ಕೊಳ್ಳೋದು ಕನ್ನಡದಲ್ಲಿ ತಾನೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಇದೇನು ಹಿಂಗಾಗೋಯ್ತು, ಹಂಗೆ ಬಂದ್ಬಿಟ್ಟ, ಹಂಗೋದ, ಹಿಂಗಾಗೋಯ್ತಲ್ಲ ಹಂಗೆ ಅಂತ ನಾವು ಯೋಚನೆ ಮಾಡುವಾಗ, oh what just happen I don't know ಅಂತ ತಲೆಯಲ್ಲಿ ಯೋಚನೆ ಮಾಡಲ್ಲ ನಾವು. ನಮ್ಮ ತಲೆಯಲ್ಲಿ ನಡೆಯೋದೇನು ಕನ್ನಡ ನಡೀತಿರುತ್ತೆ.
ಹ್ಞೂ ಹ್ಞೂ
ಕನ್ನಡಕ್ಕೆ ಮತ್ತು ಗೌರವ ಕೊಡೋಣ. ಅಷ್ಟು ಮನಸ್ಸಿಗೆ ಹತ್ತಿರ ಆಗಿದೆ ಕನ್ನಡ ಅಂತ ಹೇಳಿದ್ರೆ, ನೀನು ಯಾವುದೋ ಅವ್ರಿಗೆ ಇನ್ನೊಬ್ರು ಈ ಈ ಪ್ರಶ್ನೆ ಕೇಳಿದ್ರು, ನೀನು ಯಾವುದೋ ಗಡಿಯಲ್ಲೇ ನಿಂತ್ಕೊಂಡು ಕನ್ನಡನ ಬಳಸಿ ಬೆಳೆಸಿ ಉಳಿಸಿ ಅಂತ ನೀನು ಹೋರಾಟ ಮಾಡೋದು ಬೇಡ.
ಹ್ಞೂ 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 ಹ್ಞೂ
ಫಸ್ಟ್ ನೀನು ಕನ್ನಡವನ್ನು ಬಳಸು, ಬಳಸುವಾಗ ಗೌರವ ಕೊಡು, ಅದನ್ನು ನೀನು ಬೆಳೆಸ್ತೀಯ ಅಷ್ಟೆ.
ಹೌದು. ಹ್ಞೂ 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 ಹ್ಞೂ
ನೀನು ನಿಂತ್ಕೊಂಡು ಜೈ ಜೈ ಹೈ ಅಂತೆಲ್ಲ ಹೇಳೋದು ಬೇಡ. ನೀನು ಬಳಸ್ತೀಯಲ್ಲ ಕನ್ನಡ, ಕನ್ನಡ ಚೆನ್ನಾಗಿ ಮಾತಾಡ್ಬಿಡು ಅಷ್ಟೇ.
ಹೌದು. ಹ್ಞೂ
ನಿಮ್ಮಮ್ಮಗೆ ನೀನು ಮನೇಲಿ ಹೆಂಗೆ ಆ ಮಡ್ಲಲ್ಲಿ ನೀನು ಅಪ್ಕೊಂಡು ಹೆಂಗೆ ಮಲಗಿದಾಗ ನಿನಗೆ ಆ ಆನಂದ ಸಿಗುತ್ತೆ, ಅದೇ ಆನಂದ ನಿನಗೆ ಸಿಗುತ್ತೆ ಅಂತ ನಾನು ಭಾವಿಸ್ತೀನಿ ಅಷ್ಟೆ.
ಹ್ಞೂ ಹ್ಞೂ Super madam.
But ಈ ಸಂದರ್ಭದಲ್ಲಿ ಅನ್ನಪೂರ್ಣ ಮ್ಯಾಮ್ನ ನೆನೆಸ್ಕೊಂಡ್ರಿ, thank you.
ಹ್ಞೂ ಹ್ಞೂ ಅದೇ ತುಂಬ ಜನ ಹೋಲಿಸ್ತಾ ಇದ್ರು.
ಅಲ್ಲ, ನನ್ನ ಹೋಲಿಸ್ಬೇಡಿ, ಅಯ್ಯಯ್ಯೋ
ಅಲ್ಲ, ಹೋಲ್ಸೋದಂದ್ರೆ ಆ ಥರ ಅಲ್ಲ ಮೇಡಮ್, ಆ ಟೈಮಲ್ಲಿ ಅವ್ರು ಚೆನ್ನಾಗಿ ಮಾಡ್ತಾಯಿದ್ರು, ಇವ್ರೂ ಅದೇ ಥರ ಮಾಡ್ತಾರೆ.
ಅಲ್ಲ. ಹಾಂ
ನಾನು ಹೇಳ್ದಂಗೆ ಸುಮ್ಮನೆ ಅನ್ನೆಸೆಸರಿ ಏನಾರು ಮಾತಾಡೋದು, ಆಮೇಲೆ ಓವರ್ ಆ್ಯಕ್ಟಿಂಗು ಡ್ರಾಮಾ ಎಲ್ಲ ಮಾಡಲ್ಲ ಅಂತ ಹೇಳ್ತೀನಿ.
ಹ್ಞೂ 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 ಅಯ್ಯೋ, thank you ಅಪ್ಪ, thank you. ಅಲ್ಲ, ಹಿಂಗೆ ಪ್ರೋತ್ಸಾಹ, ಆಶೀರ್ವಾದ, ಸಹಕಾರ, ಮಮಕಾರ ಎಲ್ಲ ಕೊಡ್ತಾರೆ. ನೀವು ಕೊಟ್ಟಷ್ಟು ನಾನು ಕೆಲಸ ಮಾಡ್ತಾನೆ ಇರ್ತೀನಿ ಅಷ್ಟೆ.
Finally madam, thank you, thank you so much.
ಹ್ಞೂ
ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿದ್ದು.
ನವೀನ್ ಅವರೇ, ನನಗೂ ಖುಷಿ ಆಯಿತು ನಿಮ್ಮ ಪೇಜಿಗೆ.
ಹಾಂ ಹ್ಞೂ ಹಾಂ
Thank you so much. ಅಂದರೆ ಬರೀ ನಾನು ನಾನು ಇದು ರೆಕಾರ್ಡ್ ಆಗದೆ ಇರಲಿ ಪರವಾಗಿಲ್ಲ, ಬೇಡ.
ಹ್ಞೂ ಹ್ಞೂ
ಅಂದರೆ ನಾನು ಹೇಳಿದ್ದು ಬರೀ ನನಗಂತ ಅಲ್ಲ, ನೀವು ಕಲಾವಿದ್ರನ್ನ ಕ್ಯಾಪ್ಚರ್ ಮಾಡೋದ್ರಿಂದನೇ ಅಲ್ವಾ ನಾವು ರೀಚ್ ಆಗೋದು.
ಹ್ಞೂ ಹ್ಞೂ ಹೌದೌದು.
ನಾವು ನಮ್ಮಪ್ಪ ಯಾವಾಗಲೂ ಹೇಳ್ತಿರ್ತಾರೆ ಏನಂತ, ಕಾಡಲ್ಲಿ ಕುಣಿಯೋ ನವಿಲು ಚೆನ್ನಾಗಿ ಕುಣಿಯುತ್ತೆ ಅಂತ ಗೊತ್ತಾಗೋದು ಯಾವಾಗ?
ಹ್ಞೂ ಹ್ಞೂ ಹ್ಞೂ
ಯಾರೋ ಒಬ್ರು ಅದನ್ನು ನೋಡ್ಕೊಂಡು ಬಂದು ಹೇಳಿದಾಗ.
ಸೂಪರ್.
ಆ ಕೆಲಸ ನೀವು ಮಾಡ್ತಿದ್ದೀರಾ. ನೀವು ನಿಮ್ಮ ಮನೆಯಿಂದ ರೆಡಿಯಾಗಿ ಹೊರಟ್ಕೊಂಡು ಅದೆಷ್ಟೋ ಪೆಟ್ರೋಲ್ ಖರ್ಚು ಮಾಡಿಕೊಂಡು ಬಂದು ಆ ಟೆನ್ಷನಲ್ಲಿ ಆ ಕ್ರೌಡಲ್ಲಿ ನಿಂತ್ಕೊಂಡು ಕರೆಕ್ಟಾಗಿ ಬಂದಿದೆಯಾ ಆ್ಯಂಗಲ್ ಅಂತ ನೋಡ್ಕೊಂಡು ಅದನ್ನು ಅಪ್ಲೋಡ್ ಮಾಡೋ ಒಂದು ಪ್ರೋಸೆಸ್ ಏನಿದೆಯಲ್ವಾ, ನಿಮ್ಗೆಲ್ರಿಗೂ thanks.
ಹೌದೌದು
ಕಲಾವಿದ್ರಿಗೆ ನಿಜವಾಗ್ಲೂ ತುಂಬ ಎಷ್ಟು ಅವಶ್ಯಕತೆ ಇರುತ್ತೆ ಗೊತ್ತಾ?
ಹೌದೌದು.
ಎಲ್ರಿಗೂ thanks. ಹ್ಞೂ ನಿಮ್ಮ ಇಡೀ ಟೀಮ್ಗೆ ಹೇಳ್ಬಿಡಿ.
Thank you madam.
Thank you, ಖುಷಿ ಆಯಿತು ಮಾತಾಡಿದ್ದು.
Thank you.